ಇಲ್ಲೊಂದು ಮಸಳೆ ಅದೇ ಅಂದರೆ ಅವ್ರಿಗೇನು ಕೇರೆ ಇಲ್ಲ, ಯಾಕೆ ಇಷ್ಟೊಂದು ಅವ್ರಿಗೆ ಇದಾಗಿದೆಯೋ ಗೊತ್ತಿಲ್ಲ. ಹೆಚ್ಚು ಕಮ್ಮಿ ಆದರೆ ನಮ್ಮ ಪಂಚಾಯತಿಗೂ ಜವಾಬ್ದಾರಿ ಇರುತ್ತೆ ಮತ್ತು ಫಾರೆಸ್ಟ್ನವ್ರು ಇದಕ್ಕೆ ಹೊಣೆ ಹೊರಬೇಕಾಗುತ್ತದೆ.
ಕುರಿ ದನ ಕರುಗಳ ಮೇಲೆ ನೀರು ಕುಡಿಯೋಕೆ ಹೋದಾಗ ಅಟ್ಯಾಕ್ ಆಗಿದೆ. ಇದನ್ನ ಬಗ್ಗೆ ಯಾರು ಫಾರೆಸ್ಟರು ಏನು ಎಚ್ಚರಿಕೆ ಏನು ತಗೊಳ್ತಾ ಇಲ್ಲ. ಮತ್ತು ನಾವು ಸುಮಾರು ಜನ ಪಂಚಾಯತಿಂದ ನಾವು ನೋಟಿಸ್ ಕೊಟ್ಟಿದ್ದೀರಿ, ಅದಕ್ಕೇನು ರೆಸ್ಪಾನ್ಸ್.
100 ಜನ ಸೈನ್ ಹಾಕಿದ್ವಿ, ಆ 100 ಜನಕ್ಕಾದರೂ ಅವ್ರು ಬೆಲೆ ಕೊಟ್ಟು ಇದುವರೆಗೂ ಅವರು ಬರಬೇಕಾಯಿತು, ಯಾಕೆ ಬಂದಿಲ್ಲ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಬೃಹತ್ ಗಾತ್ರದ ಮೊಸಳೆಯೊಂದು ಕಾಣಿಸಿಕೊಂಡು ಜನರಲ್ಲಿ ಆತಂಕ ಮೂಡಿಸಿರುವಂತಹ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ ಹೊಂದಿಕೊಂಡಿರುವ ರಾಗಿಹಳ್ಳಿ ಗ್ರಾಮದ ಮುತ್ತುರಾಯಸ್ವಾಮಿ ದೇವಾಲಯದ ಬಳಿ ಕಾಣಿಸಿಕೊಂಡಿದೆ. ಇನ್ನು ಬನ್ನೇರುಘಟ್ಟ ಕಾಡು ಪ್ರದೇಶಕ್ಕೆ ಹೊಂದಿಕೊಂಡಿರುವ ಜಾಗ ಇದಾಗಿದ್ದು, ಮುತ್ತುರಾಯಸ್ವಾಮಿ ಕೆರೆ ಅಂಗಳದಲ್ಲಿ ಸುಮಾರು 2 ವರ್ಷದ ಹಿಂದೆ ಮೊಸಳೆ ಕಾಣಿಸಿಕೊಂಡಿತ್ತು. ಇನ್ನು ಕಳೆದೆರಡು ದಿನಗಳ ಹಿಂದೆ ಮದುವೆ ಫೋಟೋಶೂಟ್ಗೆ ಹೋಗಿದ್ದ ವೇಳೆ ಮೊಸಳೆ ಕಾಣಿಸಿಕೊಂಡಿದೆ. ಈ ಹಿಂದೆ ದನ ಮತ್ತು ಕುರಿ ನೀರು ಕುಡಿಯಲು ಹೋದಾಗ ದಾಳಿ ನಡೆದಿತ್ತು. ಆಗ ಅಲ್ಲಿನ ಬನ್ನೇರುಘಟ್ಟ ಅರಣ್ಯ ಅಧಿಕಾರಿಗಳ ಗಮನಕ್ಕೆ ಮತ್ತು ರಾಗಿಹಳ್ಳಿ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಇನ್ನು ಇದೇ ಜಾಗಕ್ಕೆ ಮುತ್ತುರಾಯಸ್ವಾಮಿ ದೇವಾಲಯ ಇರೋದ್ರಿಂದ ಅಲ್ಲಿನ ಸ್ಥಳೀಯರು ಮತ್ತು ಊರಿನವರು ದೇವಾಲಯದ ದರ್ಶನಕ್ಕೆ ಭಕ್ತಾದಿಗಳು ಹೋಗ್ತಿದ್ದು, ಆ ವೇಳೆ ಮೊಸಳೆ ಏನಾದರೂ ದಾಳಿ ನಡೆಸಿದ್ರೆ ಸಾಕಷ್ಟು ಸಾವು ನೋವು ಸಂಭವಿಸುತ್ತೆ. ಹಾಗಾಗಿ ಈ ಮೊಸಳೆಯನ್ನ ಸೆರೆ ಹಿಡಿಯುವಂತೆ ಅರಣ್ಯ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದಾರೆ. ಆದರೆ ಅರಣ್ಯ ಅಧಿಕಾರಿಗಳು ಕಂಡು ಕಾಣದ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ.
ರಾಗಿಹಳ್ಳಿ ಪಂಚಾಯತಿಗೆ ಸೇರಿದಂಥ ಕೆರೆ, ಗೌರವ ಸರ್ಕಾರಿ ಕೆರೆ, ಮತ್ತು ಇದಕ್ಕೆ ಹೊಂದಿಕೊಂಡಂತಿರುವ ಮುಜರಾಯಿ ಇಲಾಖೆ ದೇವಸ್ಥಾನ ಮುತ್ತರಾಯ ಸ್ವಾಮಿ ದೇವಸ್ಥಾನವನ್ನು ಇದೆ. ಇದು ಸ್ಥಳ ಸಾರ್ವಜನಿಕರು ಓಡಾಡಿರುವಂಥ ಸ್ಥಳ, ಎಲ್ಲರೂ ಬರ್ತಾರೆ ಪೂಜೆಗೆ, ಮತ್ತು ಬೇರೆ ಕಡೆಯವರಿಂದನೂ ಪೂಜೆಗೆ ಬರ್ತಾರೆ. ಭಕ್ತಾದಿಗಳು, ಮುತ್ತರಾಯನ ಸ್ವಾಮಿ ಭಕ್ತಾದಿಗಳು ಸಾನೆ ಜನ ಈ ಪೂಜೆಗೆ ಪಾಲ್ಗೊಳ್ತಾರೆ. ಇದನ್ನು ನಾವು ಅರ್ಜಿ ಮುಖಾಂತರ ಕೊಟ್ಟಿದ್ದೀವಿ ಪಂಚಾಯತಿಯಿಂದ. ಏನು ಹೇಳ್ತಾರೆ ಅವರು, ಏನೋ ಮುನ್ಸೂರು ಸಾಹೇಬರು ಅವ್ರ ರೇಂಜರ್ ಅಂತ ಇದ್ದಾರೆ, ಅವ್ರು ಮೀಟ್ ಮಾಡಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಅವರು ಇದಕ್ಕೇನೆ ಅರ್ಜಿ ಸಹ ಕೊಟ್ಟಿದ್ದೀನಿ. ಅವರು ಸ್ಪಂದಿಸ್ತಾರೆ, ಏನೋ ಒಳ್ಳೆಯವರು ಅಂದ್ಕೊಂಡಿದ್ದೆ, ಸ್ಪಂದಿಸ್ತಾರೆ ಅಂದ್ಕೊಂಡಿದ್ದೆ. ಯಾಕಂದ್ರೆ ನೋಡಿದ್ರೆ ಸ್ಪಂದಿಸ್ತಾ ಇಲ್ಲ. ಒಂದು 100 ಜನ ನಾವು ಸೈನ್ ಹಾಕಿ ಕೊಟ್ಟಿದ್ದೀವಿ, ಅದಕ್ಕೆ ರೆಸ್ಪಾನ್ಸೇ ಇಲ್ಲ. ಅಧಿಕಾರಿಗಳು ಈ ಥರ ಯಾಕೆ ನಿರ್ಲಕ್ಷಿಸ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದೇನೋ ಹೆಚ್ಚು ಕಮ್ಮಿ ಆದರೆ ನಮ್ಮ ಪಂಚಾಯತಿಗೂ ಜವಾಬ್ದಾರಿ ಇರುತ್ತೆ ಮತ್ತು ಫಾರೆಸ್ಟ್ನವ್ರು ಇದಕ್ಕೆ ಹೊಣೆ ಹೊರಬೇಕಾಗುತ್ತದೆ. ಮುಂದಿನ ಮುನ್ನೆಚ್ಚರಿಕೆ ಇದೆ, ಅದನ್ನು ಆದಷ್ಟು ಅದನ್ನು ಸೆರೆ ಹಿಡಿಬೇಕು. ಯಾಕೆ ಅಂದರೆ ಪ್ರಾಣಿಗಳು ಅಂದರೆ ಫಾರೆಸ್ಟ್ನವ್ರು ಈಗ ಏನೋ ಒಂದು ತೊಂದರೆ ಆಗಿದ್ರೆ ಇಷ್ಟು ಜಲ್ದಿ ಓಡಿ ಬರ್ತಾಯಿದ್ರು. ಇಲ್ಲೊಂದು ಮಸಳೆ ಅದೇ ಅಂದರೆ ಅವ್ರಿಗೇನು ಕೇರೆ ಇಲ್ಲ, ಯಾಕೆ ಇಷ್ಟೊಂದು ಅವ್ರಿಗೆ ಇದಾಗಿದೆಯೋ ಗೊತ್ತಿಲ್ಲ. ಇದನ್ನು ನೋಡ್ತೀವಿ, ಅಕಸ್ಮಾತ್ ಆಗಿಲ್ಲ ಅಂದರೆ ನಾವು DF office ಮುಂದೆನೇ ಧರಣಿ ಕೂತ್ಕೊಳ್ಳೋಕ್ಕೂ ಸಹ ನಾವು ಒಂದು 100 ಜನ ಇವಾಗ ಏನು ಸೈನ್ ಹಾಕಿ ಕೊಟ್ಟಿದ್ದೀವಿ, ಎಲ್ಲ ಕರ್ಕೊಂಡೋಗಿ ಆಫೀಸ್ ಮುಂದೆನೇ ಇದಕ್ಕೆ ಅವ್ರಿಗೆ ಮನವರಿಕೆ ಆಗೋ ಥರ ಇದನ್ನು ಮುಂದೆ ಕೊಂಡೊಯ್ತೀವಿ ಅನ್ನೋದು ಇಡೀ ಹೋದ ಕಾಲದಲ್ಲಿ ನಾವು ಮುಂದೆ ಆ ಆಫೀಸ್ ಮುಂದೆನೇ ಧರಣಿ ಮಾಡೋಕ್ಕೆ ನಾವು ಇದನ್ನು ನಾವು ಸ್ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಅದೇ ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು 100 ಜನ ಸೈನ್ ಹಾಕಿದ್ದೀವಿ, ಆ 100 ಜನಕ್ಕಾದರೂ ಅವರು ಬೆಲೆ ಕೊಟ್ಟು ಇದುವರೆಗೂ ಅವರು ಬರಬೇಕಾಯಿತು, ಯಾಕೆ ಬಂದಿಲ್ಲ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದನ್ನು ನೋಡಿ ಆದಷ್ಟು ಇದನ್ನು ಇವಾಗ ಇದನ್ನು ಟಿವಿಗಳಲ್ಲಿ ಪೇಪರ್ಗಳಲ್ಲಿ ಬಂದು ಮಾಧ್ಯಮದವರೆಲ್ಲ ಬರ್ತಾ ಇದ್ದು ಬಂದು ಮಾಡ್ತ್ರೂ ಅವ್ರಿಗೆ ಇದು ಮುನ್ನೆಚ್ಚರಿಕೆ ತಗೊತಾ ಇಲ್ಲ, ಎಚ್ಚರಿಕೆ ತಗೊತಾ ಇಲ್ಲ ಅಂದರೆ ಏನು ಅಂತ ನನಗೆ ಯಾಕೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ನೋಡೋಣ, ಮುಂದೆ ಕಾದಿ ನೋಡೋಣ. ಹನುಮಂತಪ್ಪ ಅಂತ ಗ್ರಾಮ ಪಂಚಾಯತಿ ಸದಸ್ಯರು.
ಗಂಗಾಧರ್ ಅಂತ ಹೇಳಿ ನಾನು ಇಲ್ಲಿ ಈ ಊರಿನ ಗ್ರಾಮಸ್ಥರು. ನಾವು ದಿನ ಬೆಳಗ್ಗೆ ಆದರೆ ಇಲ್ಲೆಲ್ಲ ಸುಮಾರು ಜನ ಇಲ್ಲಿ ವಾಕ್ ಮಾಡ್ಕೊಂಡು ಬರ್ತಾರೆ. ಮತ್ತು ಈ ಕಾಡಿಗೆ ಹೊಂದ್ಕೊಂಡಂಗೆ ಇದು ಕೆರೆ ಇದೆ. ಮತ್ತು ಹಾಗೂ ಇದು ರಾಗಿಹಳ್ಳಿಗೆ ಒಂದು 300 ಒಂದೊಂದು 200 ಮೀಟರ್ ಡಿಸ್ಟೆನ್ಸಲ್ಲಿದೆ ಇದು ರಾಗಿಹಳ್ಳಿಗೆ ವಿಲೇಜ್ಗೆ ಸಂಬಂಧಪಟ್ಟಂಗೆ. ಮತ್ತು ದಿನ ಬೆಳಗ್ಗೆ ಆದರೆ ಇಲ್ಲೆಲ್ಲ ಸುಮಾರು ಜನ ಬರ್ತಾರೆ. ಇಲ್ಲಿ ಏನಾಗಿದೆ ಅಂದರೆ ಮೊಸಳೆ ಇದೆ. ಇದು ಒಂದು 2ರಿಂದ 3 ಕಿತ ಜನಗಳ ಮೇಲೆ ಅಟ್ಯಾಕ್, ಜನ ಅನ್ನೋದಕ್ಕಿಂತ ಕುರಿ ದನ ಕರುಗಳ ಮೇಲೆ ನೀರು ಕುಡಿಯೋಕೆ ಹೋದಾಗ ಅಟ್ಯಾಕ್ ಆಗಿದೆ. ಇದನ್ನ ಬಗ್ಗೆ ಯಾರು ಫಾರೆಸ್ಟರು ಏನು ಎಚ್ಚರಿಕೆ ಏನು ತೊಗೊಳ್ತಾ ಇಲ್ಲ. ಮತ್ತು ನಾವು ಸುಮಾರು ಜನ ಪಂಚಾಯತಿಯಿಂದ ನಾವು ನೋಟಿಸ್ ಕೊಟ್ಟಿದ್ದೀರಿ, ಅದಕ್ಕೇನು ರೆಸ್ಪಾನ್ಸ್ ಇಲ್ಲ. ಇಲ್ಲೊಂದು ದಿವಸ ಏನಾದರೂ ಯಾರಿಗೇನಾದರೂ ತೊಂದರೆ ಆದರೆ ಇದನ್ನು ಫಾರೆಸ್ಟರ್ ಹೊಣೆಗಾರಿಕೆ ತೊಗೋಬೇಕಾಗ್ತೈತೆ ಮತ್ತು ಪಂಚಾಯತಿ ಆಫೀಸವರು ಹೊಣೆಗಾರಿಕೆ ಇದು ಮಾಡ್ಕೋಬೇಕಾಗುತ್ತೆ ಸರ್. ಸುಮಾರು ಇದು ಒಂದು ಎರಡು ವರ್ಷದಿಂದ ಇತ್ತು. ಮೊನ್ನೆ ಬೇಸಿಗೆ ಕಾಲದಲ್ಲಿ ನೀರೆಲ್ಲ ಡ್ರೈ ಆಗಿತ್ತು. ನಾವು ಇಲ್ಲ ಎಲ್ಲೋ ಹೋಗಿದೆ ಅಂತ ಅಂದ್ಕೊಂಡಿದ್ರೆ ಊರನ್ನೆಲ್ಲ ಗ್ರಾಮಸ್ಥರೆಲ್ಲ. ಈ ಮತ್ತೆ ಮಳೆ ಎಲ್ಲ ಬಂದು ನೀರು ತುಂಬಿಕೊಂಡಿದ್ದಾಗ ನೋಡಿದ್ರೆ, ಈಗ ನೀವು ನೋಡಿರೋಂಥ ವೀಡಿಯೋನೇ ನೀವು ಕ್ಯಾಪ್ಚರ್ ಮಾಡಿದ್ರಲ್ಲ, ಆ ವೀಡಿಯೋದಲ್ಲೇ ನೋಡಿ ಅದಿದ್ದಿದ್ದು 1ರಿಂದ ಒಂದು 4 kg ಇತ್ತು. ಈಗ ಸುಮಾರು ಒಂದು 70ರಿಂದ 100 kg ಆಗಿದೆ. ಇನ್ನೊಂದು ವರ್ಷ ಬಿಟ್ಟರೆ ಮಿನಿಮಮ್ ಅದು ಒಂದು ದೊಡ್ಡ ಗಾತ್ರದಲ್ಲೇ ಆಗ್ಬಿಟ್ಟಿದ್ದು ಮುಂದಿನ ದಿನದಲ್ಲಿ ಸಮಸ್ಯೆ ಆಗ್ಬೋದು ಊರಿಗೆ. ಅದರಿಂದ ಮುನ್ನೆಚ್ಚರಿಕೆಯಿಂದ ನಾವು ತೊಗೊಂಡು ಈ ಥರ ಇದು ಮಾಡಿ ನೋಟಿಸ್ ಎಲ್ಲ ಕೊಟ್ಟು ಏನೂ ರೆಸ್ಪಾನ್ಸ್ ಇಲ್ಲ. ಅದರಿಂದ ಈ ಮೀಡಿಯಾ ಮುಖಾಂತರದಿಂದ ಜನಗಳಿಗೆ ತಿಳಿಸ್ಬಿಟ್ಟು, ಇಲ್ಲಾಂದರೆ ಇದಕ್ಕೇನಾರು ರೆಸ್ಪಾನ್ಸ್ ಆಗಿಲ್ಲ ಅಂದರೆ ನಾವು ಮುಂದೊಂದು ದಿನ ಹೋಗ್ಬಿಟ್ಟು ಫಾರೆಸ್ಟ್ ಆಫೀಸ್ ಮುಂದೆ ಧರಣಿ ಹೋರಾಟ ಅಂತೂ ಮಾಡೇ ಮಾಡ್ತೀವಿ ಸರ್. ಬರ್ತೀರಿ, ಕ್ರಮ ತೊಗೊಳ್ತೀರಿ, ನಮ್ಗೆ ನೋಟಿಸ್ ಬರಲಿಲ್ಲ ಏನೋ ನಮಗೆ ಪಂಚಾಯತಿಯಿಂದ ಮೊನ್ನೆ ರೀಸೆಂಟ್ ಒಂದು 5 ಡೇಸಲ್ಲಿ ಬ್ಯಾಕಲ್ಲಿ ಹೋಗ್ಬಿಟ್ಟು ಒಂದು ಲೆಟ್ರೇಟ್ ಕೊಟ್ಬಿಟ್ಟು ಊರಿನ ಗ್ರಾಮಸ್ಥರೆಲ್ಲ ಸೈನೆಲ್ಲ ಹಾಕಿ ಆಫೀಸ್ಗೆಲ್ಲ ತಲ್ಸ್ಬಿಟ್ಟು ಬಂದಿದ್ರೆ. ನಿನ್ನೆ ಸಿಕ್ಕಿದ್ರು ಫಾರೆಸ್ಟರು, ಏನೋ ಹಣ ನಮಗೆ ಬರಲಿಲ್ಲ, ಬಂದರೆ ನಾವು ರೆಸ್ಪಾಂಡ್ ಮಾಡ್ತೀರಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತುಂಬ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ದಯವಿಟ್ಟು ನಾವೆಲ್ಲ ಕೇಳ್ಕೊಳೋದು ಇಷ್ಟೇ, ಈ ಮೊಸಳೆನ ಸ್ವಲ್ಪ ಇದು ಮಾಡಿ ತೊಗೊಂಡೋಗಿ ಝೂಗೋ ಇಲ್ಲ ಬೇರೆ ಎಲ್ಲೋ ಸುರಕ್ಷಿತವಾದ ಸ್ಥಳಕ್ಕೆ ತೊಗೊಂಡೋಗಿ ಬಿಡಬೇಕು ಅಂತ ನಾವು ಕೇಳ್ಕೊತಿದ್ದೀವಿ.